ಲಕ್ಕತ್ತ ಹೆಣ್ಣು ಬಾಲಿ ಕಾಶಿಬಾಯಿ ಎದಿ ಒಡೆದು ನೀರಾತು.
ಹೌದ್ರಲ್ಲ. ಎದಿ ಒಳದ ನೀರಾತು.
ಹೆಂಗ ಮಾಡ್ಲು ಅಂದಳಕ್ಕೆ ಅವಾಗ ಅವಾಗ ಹೇಳ್ತಾನ, ನಾ ಇರು ಕೋಲೆ ಐತಿ ಒಂದ, ನಿನ್ನ ಪುರ್ತಕ ಬಾಳ ಪಸಂದ, ನೀರು ಪಳಾರ ಹೊಯ್ನ ಎಲ್ಲ ತಂದು ಕೊಡ್ತಾನ, ನಾ ಟಿಕೆಟ್ ಕಚೇರಿಗೆ ಹೋಗಿ ಬರೋ ತನಕ ಕಮಗ ತಿಂದುಂಡು ಮನ್ಕೋ ಅಂದ.
ಹೌದ್ರಲ್ಲ. ಏನತ್ತ? ಹಾ ಹಾ ರೀ. ಖರೆ ಐತಿಲ್ಲ. ಎಲ್ಲಾ ತಂದು ಕೊಡ್ತಾನ ನಿನಗ. ಹೌದ್ರಲ್ಲ. ಹಾ ಹಾ ರೀ.
ಇವಂದೊಂದು ಒಳಗ ಬೇರೆ ಇತ್ರಿ ನೋಡು. ಮನ್ಯಾಗ ಹ್ಯಾಣ್ತಿ ಒಂದು ಮಾತು ಅಂದಳತ್ತ.
ಹಾ
ಏನತ್ತ?
ಗಂಡ ಕೇಳ್ದತ್ತ ಚಂದ್ರಗುಪ್ತ ಅರಸ ಬಾಗಲ ಹೊರಗ,
ಹಾ
ಹೌದ್ರಲ್ಲ.
ಈ ಜಳಕ ಮಾಡಕ್ಕೆ ನಮ್ಮ ಮನ್ಯಾಗ ಯಾರ,
ಹಾ ಜಳ.
ಈ ಕುಬಸ್ ಯಾರ್ದ?
ಈ ಕುಬಸಿ ಯಾರದಾತ ಕೇಳತ್ತ. ಅವಾಗ ಹೇಳತ್ ಹ್ಯಾಣ್ತಿ,
ಏನತ್ತ?
ಏನತ್ತ?
ಆಕಿ ನಮ್ಮ ತಂಗಿದಾಳ ರೀ ತಂಗಿದಾಳ ಅಂತ ಹೇಳತ್ತ.
ಹಾ ಹಾ ರೀ.
ತಂಗಿದಾಳ ನನ್ಲೆ ಇವು ಎದ್ದತ್ತ ನನ್ನ ಹೆಂಡತಿ ತಂಗಿ ಬಂದಾಳತ್, ಇವು ಗಂಡಗಚ್ಚಿ ಹಾಕಿದತ್ತ.
ಅವ್ರ ಕಡೆ ಎಲ್ಲ ಹಂಗ ಮಾಡ್ತಾರೆ ಅಂಬಲ್ಲ.
ಬಹುಶಃ ಕಣದಾಳದೊಳಗ ಅದೇನತ್ತಾರಲ್ಲ,
ಹಾ ಹಾ ರೀ.
ಹಾ ಹಾ
ಜೋರಾಗ ಜಾತ್ರೆ ಇರ್ತೈತಿ ಅತ್ತ ಹೆಂಡತಿ ತಂಗಿಗಳು ಕರ್ಸ್ಕೊಂಡಿರ್ತಾರ.
ಹೌದ್ರಲ್ಲ.
ಹಾ ಇವ
ಇವನು ಲೆಕ್ಕ ಹೆಂಗೈತಿ ಗೊತ್ತೇನ್ರಿ?
ಹಾ ರೀ.
ಹಾ
ಇವನ ಮಾತು ಕೇಳ್ರಿ ಅಂದ್ರೆ ಮನ್ಯಾಗ ಹೋಗಿ ಡೈವರ್ಸ್ ನಿಮ್ ಕೈಯಾಗ.
ಹಾ
ಅಂತ ಮಾತಿವ್ರು ಮೂರು ಮಂದಿ.
ಇವ್ ಬುದ್ಧಿ ಬರೋಂತ ಮಾತು ಹೇಳವಲ್ಲ.
ಹಾ
ಹೌದ್ರಲ್ಲ.
ಇದು ಮೊದಲ ಕಚ್ಚರ್ಕ ನಿಮ್ಮನ್ನೊಟ್ಟು ಕಚ್ಚರ್ಕ ಮಾಡ್ತಾನ.
ಕಾಚಾರಕ.
ಅವ್ನ ಮಾತು ಕೇಳಿದ್ರಿ ನೀವು.
ಖರೆ ಐತಿಲ್ಲ.
ಏನ್ ಹೇಳ್ದ?
ಏನ್ ಹೇಳ್ತಾನ?
ಏನ್ ಹೇಳ್ತಾನ?
ಹೆಂಡತಿ ತಂಗಿ ಮ್ಯಾಲ ಮನಸ್ಸು ಮಾಡ್ರಿ ಅನ್ನೋ ತಪ್ಪೇನತ್ ಕೇಳ್ದಿ.
ಹೌದು ಹೌದು, ಶಾಣೆ ಅದಾನ.
ಹೇ ಹುಚ್ಚುಪೇಲಿ, ನಮ್ಮ ಭಾರತದ ಸಂಸ್ಕೃತದ ಹೆಂಗ ಮನಿ ಒಳಗ ಅಕ್ಕ ತಂಗಿ ಇದ್ದಾಗ ಜರ್ಕರ್ತ ಅಕ್ಕನ ಲಗ್ನ ಆದ ಬಳಕ ತಾಯಿ ತಂದೆ ತೀರಿ ಹೋಗಿದ್ರಂದ್ರ ಅಕ್ಕ ಅಕ್ಕನ ಗಂಡ ತಾಯಿ ತಂದೆ ಜಾಗದೊಳಗ ನಿತ್ತ ತಂಗಿ ಲಗ್ನ ಮಾಡಿ ಕೊಡ್ತಾರ.
ಹೆಂಗ? ಹಾ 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 ಹಾ
ಸತ್ಯಂದ್ರ ಚಪ್ಪಾಳಿಗೆ ಹೊಡ್ರಿ ಒಮ್ಮೆ ಎಲ್ಲಾರು.
ಖರೆ ಐತ್ಲ ಈ ಮಾತ.
ಯಾಕಂದ್ರ ಅಕ್ಕ ಅಕ್ಕನ ಗಂಡ ತಾಯಿ ತಂದೆ ಜಾಗದಾಗ ನಿತ್ತ ತಂಗಿ ಲಗ್ನ ಮಾಡಿ ಕೊಡ್ತಾರ.
ಹಾ ಹಾ ಹಾ
ಕೊಡ್ತಾರಲ್ಲ ರೀ.
ಇವಂದ ಹಂಗ ಕಾಣಂಗಿಲ್ರಿ.
ಇವಂದು ಬ್ಯಾರೆ ಐತಿ.
ಆ ಹೆಂಡತಿ ತಂಗಿ ಬಂದಿರ್ತಾಳ ಜಾತ್ರೆಗೆ, ಹೆಂಡತಿನ ಬಿಡುದ ಆಕಿ ಹತ್ತುವರೇನು ಲೆಕ್ಕ ಐತಿ ಒಂದು.
ಹಾ,
ಇವ ಬ್ಯಾರೆ ಅದ ನೀವು.
ಆಕಿನ ಗಂಟು ಹಾಕೋಣ ರೀ.
ಮತ್ತ ಒಳಗೊಂದು ಸುದ್ದಿ ಬ್ಯಾರೆ ತಂದ.
ಹೆಂಗ ಸುದ್ದಿ ರೀ?
ಏನ?
ಹೇ ಲಕ್ಷ್ಮಣ, ಮುಂಜಾನೆ ಕೇಳಿರೋ ಸುದ್ದಿ ಹೊತ್ತು ಮುಳುಗಲಕ್ಕ ಬತ್ತು.
ಹಾ ಹಾ ಹಾ
ಜೋಕುಮಾರನ ಸುದ್ದಿ ಈಗ ಹೇಳತ್ತಿದ್ ಕಣದಾಳ ಜೋಕುಮಾರ.
ಯಾ ಬಾರ್ದಂತ ತಗೊಂಡು ಜಾಲಿಕಾಯಿ ಬಡಿತಿದ್ದ
ಹ್ಞೂ, ಅವ್ ಬಾರ್ದಾನ. ಯಾಕಂದ್ರ ಜೋಕುಮಾರನ ಬಾರ್ದಾನ ಇತ್ತತ್ರಿ, ಸೊಂಟಕ್ಕೆ ಸುತ್ತಿ ಜಾಲಿಕಾಯಿ ಬಡಿತಿದ್ದತ್.
ಹಾ ಹಾ ರೀ.
ಇವನು ಬಡಿ.
ನಾವೊಂದು ಮಾತು ಕೇಳ್ತನ್ರಿ, ಅವ ಸೊಂಟಕ್ಕೆ ಸುತ್ತಿ ಜಾಲಿಕಾಯಿ ಬಡಿತಿದ್ದ ಕಬಲು ಕೊಡುನು.
ಏನ?
ಹೌದ್ರಲ್ಲೇ.
ಅವ ಜೋಕುಮಾರ ಸೊಂಟಕ್ಕೆ ಸುತ್ತಿ ಜಾಲಿಕಾಯಿ ಬಡಿತಿದ್ದ.
ಹಾ, ಜಾಲಿಕಾಯಿ ಬಡಿತಿದ್ದ.
ಮತ್ತ ನೀನು ಇಲ್ಲಿ ಬೇನ್ಕಾಯಿ ಬಡದು ತೋರ್ಸ, ನಿನ್ನ ಜೋಡ್ನಲ್ಲಿ ನೋಡುನು ಆಗ್ತದನ.
ನೋಡು ನೀನು ಸಾಮಾನ್ಯ ಜಾಲಿಕಾಯಿ ಇಲ್ಲ.
ಏ ಬೇನಿಕಾಯಿ ಬೇಡ,
ಹ
ಹಾ ರೀ.
ಬಾರಿಕಾಯಿ ಬಿಡಿ ನೀವು.
ಬರೇ ಒಂದು ಬಾರಿಕಾಯಿ ಬಡ ತೋರ್ಸಲಿ ಇವ್ರಿ.
ಪೂರ ಮೇಳ್ಗೆ.
ಹುಚ್ಚಪ್ಯಾಲಿ ಯಾರ ಮುಂದೆ ಹಚ್ಚಿದಿ ಎಂಟ್ರದಾರ್ನಿ?
ಹಾ ಹಾ
ಹಾ ಹಾ ರೀ.
ತಂಗಿ ಅಂದ್ರ ಎರಡನೇದ ಮಗಳತ್ತ ಸ್ವತಃ ಮಾವು ಕುತ್ಕೊಂಡು ಲಗ್ನ ಮಾಡಿ ಕೊಡ್ತಾನ.
ಹಾ ಹಾ
ಹೌದ್ರಲ್ಲ.
ಮ ನಿನ್ನಂತ ಕುತ್ಕೊಂಡು ಇತ್ರದ ಹೆಂಗ
ಹೆಂಗ?
ಹಾ
ಇಂಥ ಹುಟ್ಟಿ ಕಿಸಿಂದ ಭೂಮಿ ತಲಿ ಮ್ಯಾಗ ಹೆಂಡತಿ ತಂಗಿನ ಮಾಡುತ್ತ ಬರೀ ಅನ್ನೋ ಲೆಕ್ಕ ಐತಿ ಒಂದ.
ಹಾ ಹಾ
ಅದಕ್ಕ ಭೂಮಿ ತಲಿ ಮ್ಯಾಗ ಹೆಂಡತಿ ತಂಗಿಗಳು ಅಕ್ಕನ ಮನೆಗೆ ಬರೋದು ಉಳಿದಿಲ್ಲ ಈಗ ಸದ್ಯ ದಿನಮಾನದೊಳಗ. ನೀನ ಕಲಿಸಿಟ್ಟದ ರಾಡಿ ಕಾಣ್ತೈತಿದ ಬಹುಶಃ.
ಜ ಹೋಗ್ಲೆ.
ಕೂತಾನ ಹೆಂಗ ನೋಡಿ ಇವನು ಇವನು ಇವನು.
ಹಾ ಸಾವ್ಕಾಸ ಸಾವ್ಕಾಸ.
ಕಾಶಿಬಾಯಿ ಅಂತಳ ಎಂತ ಮಾತನಾಡಿದೋ ನನಗ.
ಹಳ್ಳ ಕಡದಂಗ ಹಳ್ಳ ಕಡದಂಗ ಪತಿವರ್ತದೆ
ಪತಿವ್ರತ ಗರ್ತಿನ ಮಾಡುದಿಲ್ಲ ಗಂಡನ ಮ್ಯಾಗ.
ಗಂಡನ ಮ್ಯಾಗ. ಓ ಜಿಯ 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 ಜಿಯ.
ನಿನ್ನ ಬೆಳ್ಳಿ ಬಂಗಾರದ ಆಳ ಮಕ್ಕಳ ಮೈ ಮ್ಯಾಗ.
ನನ್ನ ಮನೆಯಾಗ ನನ್ನ ಮನೆಯಾಗ
ಮಣಿಯಾಗ ನನ್ನ ಮಣಿಯಾಗ ನನ್ನ ಗಂಡ ಉಣಬೋದು ಬಂಗಾರ ತಾಟಿನ ಒಳಗ.
ತಾಟಿನ ಒಳಗ. ಓ ಜಿಯ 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 ಜಿಯ.
ಹೊರ ಬಾಗಿಲ್ದಾಗ ನಿತ್ತ ಉಗುಳ್ಯಾಳ ಮಾರಿಯ ಮ್ಯಾಗ.
ಮಳ್ಳ ಮಾಸ್ತರ್ಗ ಮಳ್ಳ ಮಾಸ್ತರ್ಗ
ನಿನ್ನ ಬದಕ ಎದ್ರ ದಾನ ಧರ್ಮ ಮಾಡು ಬಲ್ಲಂಗ.
ಮಾಡೋ ಬಲ್ಲಂಗ. ಓ ಜಿಯ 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 ಜಿಯ.
ಎಟ್ಟ ಕೇಳಿ ಮಾಸ್ತರಾದ ಖಿನ್ನ ಬದಲಾದಿತ ಮಾರಿಯ ಆ ಬಳಸಿ
ಬದಲಾದಿತ್ತ ಮಾರಿಯ ಚಿನ್ನ ಭೂಮಿ ಬಡದಾನ
ನಿನ್ನ ಬಿಟ್ರ ನಾನ ಬದಲುತ್ರದಾವ ಅಂದ.
ಬದಲುತ್ತದವ ಅಂದಾನ. ಓ ಜಿಯ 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 ಜಿಯ.
ಜಿಯ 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 ಹಾ.
ಅತ್ಯತ್ತ ಹೊರಳಿ ನೋಡ್ಯಾನ ಮಲಿಗಿದ ಕುಸಿನ ಮಲಿ ಹೂವಿನ
ಮಲಗಿದ ಕುಶಿನ ಯಬಶಾನ ಹಂತ ಸಿಸವೀನ
ಕೈಯಾಗ ತಗೊಂಡ ಇದನ್ನ ಕೊಲ್ಲತೀನ ಅಂದಾನ.
ಕೊಲ್ಲತೀನ ಅಂದಾನ. ಓ ಜಿಯ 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 ಜಿಯ.
ನೀ ಬಂದರೆ ಬಿಡತೀನಿ ನಾನ, ಬರದಿದ್ರ ಹೊಡಿಯತೀನಿ ನನ್ನ ಕೈಯಾಗ
ಬರದಿದ್ರ ಹೊಡೆಯತೀನ ಪ್ರಾಣ ಕೂಸಿನ ಮರಣ
ಸುಳ್ಳಲ್ಲ ಕರೆ ಬಾ ನಿನ್ನ ಗಂಡನ ಪ್ರಮಾಣ.
ನಿನ್ನ ಗಣನ ಪ್ರಮಾಣ. ಓ ಜಿಯ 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 ಜಿಯ.
ಕಾಶಿಬಾಯಿ ಅಂತಾಳ ಕೇಳೋ ಸ್ವಾನ, ಬದುಕಿರಲಿ
ಬದುಕಿರಲಿ ನನ್ನ ಒಗತಾನ ಎಷ್ಟು ಮಕ್ಕಳನ
ಎಂತಾವ ನನ್ನ ಗಂಡಗಾಸೆ ಆದ್ರ ಹಡದ ಎತ್ತಿ ಎಳವೀನ.
ಹಣದ ಎತ್ತಿ ಇಳವೀನ. ಓ ಜಿಯ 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 ಜಿಯ.
ಎದರಾಸೆ ಎಟ್ಟಿಲ್ಲ ಸತ್ತ ಹೋಗಲಿ ಹೋತ.
ಎಲ್ಲ ಧರಕಾರ ಎಲ್ಲ ಧರಕಾರ ಕಡ್ಲಿಮಟ್ಟಿ ಜನದಾಗ ಟಿಕೆಟ ಮಾಸ್ತರ.
ಇದ್ದು ಟಿಕೆಟ ಮಾಸ್ತರ ಹೋ ಜಿಯ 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 ಜಿಯ.
ಓ ಜಿಯ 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 ಜಿಯ.
ಹೋತ್ರಿ ಗಡಿ ಮಮ್ಮ ಹೊಡಿಯಾಕ.
ನೀ ಎಲ್ಲಿ ಬಿಡ್ತಿ? ಅವನ್ ತಳ ಬಿಡಿಸೋತಕ ನೀ ಬಿಡಲಿಲ್ಲ ಅವನ್ ಬೆನ್ನ.
ಏ ಮತ್ತ ಹೌದು, ಅದು ಸುಮ್ಮ ನನ್ನ ಕೈಯಾಗ ಡಪ್ ಇರ್ತೈತಿ ಅಂತ ಆ ಕಡೆ ಈ ಕಡೆ ಹೋಗ್ಲಾಕ ಬರಂಗಿಲ್ಲ ನನಗ.
ಹೌದ್.
ಹಾ ಹಾ ಹಾ
ಸೂರದು ಹಿಂಗ ಬಾರ್ಸಾಡಕ್ ಕೊಟ್ರನ ಇವ್ರ ಮುತ್ಯಾನ ಮಾಡ ಕೊಟ್ಟು ಹೋಗ್ತಾನ ಮನೆಗೆ ಮುತ್ಯಾನ.
ಹಾ ಹಾ ರೀ.
ಅವನ್ ಸತ್ತ ಬಾಳ ದಿನ ಆತ.
ನಡೀಲ್ರಿ.
ಬರೇ ಹತ್ತೈತಿ ನೋಡಿ ಇದು ಬಿ ಹೊರದು ಇದು ಹೊರದು ನಮ್ಮದು ತೋಣ ನಾವು.
ಅವನು ಹೊಡೆದ, ನೀನು ಹೊರಿ.
ಕದಂತ ಪಿಂಡ ಹಿಡಕೊಂಡ
ಕಾಲ ಹಿಡಕೊಂಡ, ಕಾಲ ಹಿಡಕೊಂಡ,
ಹರತುಳ ಚಾಕುಲೆ ಕೂಸಿನ
ಹಸ್ತ ಕೊಯ್ಕೊಂಡ. ಓ ಜಿಯ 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 ಜಿಯ.
ದಯವಿಟ್ಟು ನಮ್ಮ ಭಜನಾದ ಕಲಾವಿದರಿಗೆ ಹೇಳೋದು ಏನಪ್ಪಾ ಅಂದ್ರ, ಹಿಂದಿನಿಂದ ಮಾಡಿ ಹಿಂದಿನಿಂದ ಕೆಲಸ ಕೊಡಂಗಿಲ್ರಿ ಅದು. ಹಂಗೆ ಲೆಕ್ಕ ನೋಡಿದ್ರ ಅದನ್ನ ಗಂಡ ಹಾಡೋರು ಹಾಡು ಪದ್ಧತಿ ಅದ, ಅವ್ರಿಗೆ ತಿಳಿತೈತಿ ಖರೆ. ಹಿಂಗ ಇದ್ರದಾಗೈತಿಲ್ಲ.
ಹರತುಳ ಚಾಕುಲೆ ಕೂಸಿನ ಹಸ್ತ ಕೊಯ್ಕೊಂಡ
ಕೊಯ್ಕೊಂಡ. ಓ ಜಿಯ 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 ಜಿಯ.
ಮತ್ತ ಮಾಸ್ತರ್ ಕೂಸಿನ ಕೈ ಕಾಲ ಮಾಡ್ಯಾನ ತುಂಡ.
ಕೋದ ಎಟ್ಟ ರುಂಡ, ಕೋದ ಎಟ್ಟ ರುಂಡ.
ಹೋದ ಎಟ್ಟರುಂಡ ಕಿಡಿಕೆಂದ ಹಾಸಿ ಒಂದ ಒಂದ ಒಗಿಯ ತನಕ
ಕಂಡ. ಓ ಜಿಯ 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 ಜಿಯ.
ಕಿಡಿಕೆಂದ ಹಾಸಿ ಒಂದ ಒಂದ ಒಗಿಯ ತನಕ
ಕಂಡ. ಓ ಜಿಯ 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 ಜಿಯ.
ಜಿಯ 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 ಜಿಯ
ಕಾಶಿಬಾಯಿ ಅಂತಾಳ ಬಡದಾಡು ಕೂಸಿನ ಕಂಡ. ಶಿವನೇ ಬಲಗೊಂಡ
ಶಿವನೇ ಬಲಗೊಂಡ, ಶಿವನೇ ಬಲಗೊಂಡ.
ಈ ಯಾಳೆಕಿದ್ರ ಮಗನ ಮಾರಿ ನೋಡತಿದ ಗಂಡ.
ನೋಡತ್ತಿದ್ದ ಗಂಡ. ಓ ಜಿಯ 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 ಜಿಯ.
ಈ ಯಾಳೆಕಿದ್ರ ಮಗನ ಮಾರಿ ನೋಡತಿದ ಗಂಡ.
ಓ ಜಿಯ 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 ಜಿಯ.
ಕಾಶಿಬಾಯಿ ಕಮಲ ಮುಖೆ ತುಣುಕ ಎಲ್ಲ ಐಕೊಂಡ. ಉಡ್ಯಾಗ ಉಡ್ಯಾಗ
ಉಡ್ಯಾಗ ಕಟಗೊಂಡ, ಉಡ್ಯಾಗ ಕಟಗೊಂಡ.
ಪರಮಾತ್ಮಗಂತಾಳೋ ನೀನೇ ನೋಡ ಕನಗಂಡ.
ಓ ಜಿಯ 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 ಜಿಯ.
ಬೆಳತನಕ ನಡೀತ ಈ ಕುಸ್ತಿ, ಇದ್ದೇನ ಮಾಡತಾನ ಜಾಸ್ತಿ.
ಮಾಡತನ ಜಾಸ್ತಿಯ, ಮಾಸ್ತರ್ನ ಮಸ್ತಿಯ,
ಕಮ್ಮಾದೇತ ಮಾಸ್ತರ್ನ ಮಸ್ತ್. ಅಟ್ಟರ್ ಒಳಗ ಗಾಡಿ ಬಂದ ತಾಸ ಹೊತ್ತ ಏರೇ.
ಹೊತ್ತ ಏರೇತಿಯ. ಓ ಜಿಯ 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 ಜಿಯ.
ಆಗ ಬೇಗ ಬಂದಳ ಗುಣವಂತಿ ಶಾಂಗುಣ
ಶಾಗುಣನಂತ ಶೀಲವಂತಿಯ,
ಸಾಯ ಬೆಳೆದ ಬರುವಾಗ ಅಡ್ಡ ಬಿದ್ದ ಮಾಡ್ಯಾಳ ವೀನಂತಿಯ.
ಮರಳ ವಿನಂತಿಯ. ಓ ಜಿಯ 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 ಜಿಯ.
ಕಾಶಿಬಾಯಿ ಮಾರಿ ಒಣಿಗೇತಿ, ಸೀರೆಲ್ಲ ರಕ್ತ ಮುನಿಗೇತಿ.
ಸೀರೆಲ್ಲ ರಕ್ತ ಮುಣಗೇತಿಯ, ಸಾಯಬ್ ಹುಚ್ಚ ಹಿಡದತಿಯ,
ನೋಡಿ ಸಾಹೇಬ ಹುಚ್ಚ ಹಿಡದ ಉಡಿ ಬಿಚ್ಚಿ ತೋರಿಸ್ತಾಳ ನನ್ನ ಸುಡಿಗೆ ಹೆಂಗತಿಯ.
ನನ್ನ ಸುಡಿಗೆ ಹಿಂಗತಿಯ. ಓ ಜಿಯ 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 ಜಿಯ.
ಚಿಲ್ಲಾಳದಂತ ಮಗನ ಕಡದ ಮಾಡ್ಯಾನ ತೋರ್ಸೋರ
ನೋಡ್ರಿ ಸಾಯಬರ, ನೋಡ್ರಿ ಸಾಯಬ
ಸಾಯಬರ. ಕಡ್ಲಿಮಟ್ಟಿ ಟೇಷನದಾಗ ಇದ್ದೋ ಕೆಟ್ಟ
ಮಾಸ್ತರ. ಓ ಜಿಯ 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 ಜಿಯ.
ತನ್ನ ಮುಂಗೈ ತಾ ಕಡ್ಕೊಂಡ ಸಾಯೇ ಬಂತಾನ.
ಎಂತ ಭೈಮಾನ, ಎಂತ ಭೈಮಾನ,
ಕಟಕಾದ್ರೂ ಕಡಿಯಲ್ಲ ಕಿಲ್ಲೋ
ಎಂತ ಕೂಸಿನ. ಓ ಜಿಯ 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 ಜಿಯ.
ಜಿಯ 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 ಆ
ಕಟಕಾದ್ರೂ ಕಡಿಯಲ್ಲ ಕಿಲ್ಲೋ ಎಂಥ ಕೂಸಿ.
ಎಲ್ಲಿ ಸೀನಾ. ಓ ಜಿಯ ಜಿಯ
ಜಿಯ ಜಿಯ ಜಿಯ ಜಿಯ ಜಿಯ ಆ
ಎಡ ಮುರುಕಿ ಕಟ್ಟಿ ಎಳಕೊಂಡ ಬರ್ರಿ ಮಾಸ್ತರನ ಮಾಸ್ತರನ.
ಮಳ್ಳ ಮಾಸ್ತರನ, ಮಳ್ಳ ಮಾಸ್ತರನ.
ಕಲ ಚಡ ಮಾಡಾರೆ ಅಂತ ಸಾಯೇಬ್ ಹುಕಮ ಕೊಟ್ಟಾನ.
ಓ ಜಿಯ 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 ಜಿಯ.
ಆಗಿಂದಾಗ ತಾರ ಮಾಡಿ ಕರ್ಸ್ಯಾರಕಿಯ ಗಂಡನ.
ರಾಜಹಂಸನ, ರಾಜಹಂಸನ.
ಸತಿಪತಿನ ಕೂಡಿಸಿ ಸಾಹೇಬ್ ಕೊಟ್ರ ಬಹುಮಾನ.
ಬಹುಮಾನ. ಓ ಜಿಯ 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 ಜಿಯ.
ಈಗಾದ್ರೂ ಅದರ ಹಂತವರ ಆಕಾಶಿ ಬಾಯಿ ಹಂತ ಪತಿ ಆಜ್ಞೆ
ಹೌದು, ಅಂತವರ ಮೀರದಂತವರ
ಆಕಿ ಕಾಶಿ ಕರೆ ಗಂಡ ರಾಮೇಶ್ವರ.
ರಾಮೇಶ್ವರ ಅನ್ನುವರ. ಓ ಜಿಯ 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 ಜಿಯ.
ಈ ಕಲಿ ಹೋಗದನ ಗಂಡಸರ ಕೆಟ್ಟ ಯಸುವಾಸ ಘಾತಕರ.
ಇವ್ರಂತವ್ರ ಘಾತಕರ ಮೀರಿದಂಗ.
ಗುರು ಆಜ್ಞೆ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ,
ಏನ್ ಹೇಳ್ತಾರ್ರಿ?
ಯಾವ ಕಾಶಿಬಾಯಿ ಪದ
ಹಾ ಹಾ ರೀ.
ಯಾವ ಮಾಸ್ತರ್ ಇದ್ದ ಬರೇ ಕಾಶಿಬಾಯಿ ರೂಪ ನೋಡಿದ್ರ ಹಸು ನೀರಡಿಕೆ ಹಾರತಿದ್ವ.
ಮಾಸ್ತರ್ ಏನ್ ಮಾಡ್ತಾನು? ಆಕಿ ರೂಪ ಹೌದ್ರಲ್ಲ?
ಒಂದ ಸಹಾಯ ಕೇಳಕ್ ಬಂದಿರೋ ಹೆಣ್ಣಿಗೆ ಮಂಚಕ ಕರಿತಾನಂದ್ರ ಎಂತ ಭಾಡ್ಯ ಮಾಸ್ತರ್ ಇರ್ಬೇಕಿವ ಕಣದಾಳ ಮಾಸ್ತರ.
ಹಾ ಹಾ ರೀ. ಹೌದ್ರಲ್ಲ? ಹಾ ಹಾ ರೀ.
ಅಲ್ಲ, ಹೇಳ್ತಾನ.
ಏನಂತ ಹೇಳ್ತಾನ?
ಹೊತ್ತ ಏನ ಟಾಯ್ ಹೊತ್ತ ಮುಳುಗಿತ್ತು.
ಹೊತ್ತ ಮುನಿಗಿತ್ತ.
ಆಕಿ ಗಂಡ ಟೈಮ್ ಆಗಿತ್ತು, ಟಿಕೆಟ್ ತಗೊಂಡು ಊರಿಗೆ ಹೋಗಿದ್ದ.
ಹೌದಲ್ಲ?
ಕಾಶಿಬಾಯಿ ಕೂತಿದ್ರ ದೂರ.
ಹಾ, ದೂರ.
ಓಡಿ ಬಂದು ಕೇಳ್ತಾನ.
ಏನಂತ ಕೇಳ್ತಾನ?
ಇಂಥ ಹೆಣ್ಣು ಕೂತತಿ ಅಂದ್ರ ಬಹುಶಃ ದೇವ್ರು ನನ್ನ ಸಂಬಂಧ ಕಳ್ಸ್ಯಾನಿಕಿ ನಿಂದ ತಂದ.
ಹೌದ್ರಲ್ಲ? ಹಾ, ಕೈಲಾಸದಿಂದ.
ಕೈಲಾಸದಿಂದ ನನ್ನ ಸಂಬಂಧ ಕಳ್ಸ್ಯಾನಂದ.
ಹೌದ್ರಲ್ಲ?
ಅಂಜಿಕೆ ಹಾಕಲಕ್ ಹತ್ತ.
ಅಂಜಿಕೆ ಹಾಕ್ತಾನ.
ಈ ಟೇಷನ್ ಕಾರ್ಬಾರ್ ನಂದೈತಿ, ಇಲ್ಲಿ ಯಾವಂದು ಅಂಜಿಕೆ ಇಲ್ಲ.
ಎಲ್ಲಾ ನಂದೈತಿ. ಹೌದ್ರಲ್ಲ?
ನೀನು ಹೊಸವಾಗಿದಿ ಹೆಣ್ಮಗಳ.
ಹಾ, ಹೊಸದಾಗೆ ಬಂದ.
ಇಲ್ಲಿ ಊರಾಗ ಹುಲಿ ಕರಡಿ ಬಹಳ ಅದಾವೆ.
ಬಾಳ ಅದಾವ.
ನೀ ಜರ್ಕರ್ ಹಿಂಗ ಹೊರಗೆ ಎಲ್ರ ವಸ್ತಿ ಒಗದಿ ಅಂದ್ರ ಹುಲಿ ಕರಡಿ ಬಂದು ನಿನ್ನ ತಿಂದು ಹೋಗ್ತಾವೆ.
ಹೌದ್ರಲ್ಲ? ಹಾ ಹಾ ರೀ.
ಯಾವಾಗ ಬೋದ ಕೂಡ್ಲಾಕತ್ತ ಹೆಣ್ಣು ಬಾಲಿ ಕಾಶಿಬಾಯಿ ಎದಿ ಒಡೆದು ನೀರಾತು.
ಹೌದ್ರಲ್ಲ? ಎದಿ ಒಡೆದ ನೀರಾತು.
ಹೆಂಗ ಮಾಡ್ಲು ಅಂದಳಕ್ಕೆ ಯಾವಾಗ ಅವಾಗ ಹೇಳ್ತಾನ.
ಹೌದ್ರಲ್ಲ? ಏನತ್ತ?
ನಾ ಇರು ಕೋಲೆ ಐತಿ ಒಂದ.
ಹಾ ಹಾ ರೀ.
ನಿನ್ನ ಪುರ್ತಕ ಬಾಳ ಪಸಂದ.
ಖರೆ ಐತಿಲ್ಲ.
ನೀರು ಪಳಾರ ಹೊಯ್ನ ಎಲ್ಲ ತಂದು ಕೊಡ್ತಾನ.
ಎಲ್ಲಾ ತಂದು ಕೊಡ್ತಾನ ನಿನಗ.
ನಾ ಟಿಕೆಟ್ ಕಚೇರಿಗೆ ಹೋಗಿ ಬರೋ ತನಕ ಕಮಗ ತಿಂದು ಉಂಡು ಮನ್ಕೋ ಅಂದ.
ಹೌದ್ರಲ್ಲ? ಹಾ ಹಾ ರೀ.
ಇವಂದೊಂದು ಒಳಗ ಬೇರೆ ಇತ್ರಿ.
ಹೆಂಗ ಬ್ಯಾರೆ ಐತೈತಿರಿ ನೀವು?
ಇದು ಮ್ಯಾಲಟ ಇದು ಹಿಂಗ ಮಾತ.
ಮ್ಯಾಲಟ ಬಣ್ಣದ ಮಾತ.
ಆ ಮ್ಯಾಲ ಇವ್ರು ಹೆಂಗ ಗಿರ್ಗಿಟ್ಟು ಗಿರ್ಗಿಟ್ಟಿದ್ದಂಗ ಇವನು ಬಣ್ಣ ಯಾವಗಳಿಗೆ ಹೆಂಗ ಬದಲಾಗ್ತತಿ ಹೇಳಕ್ ಬರೋದಿಲ್ಲ.
ಹೆಂಗೈತಿರಿ ನೀವು? ಹೌದ್ರಲ್ಲ? ಖರೆ ಐತಿರ್ಲ ರೀ.
ಅದಕ್ಕ ಕಾಶಿಬಾಯಿ ಇರ್ಲಾಕ ಜಾಗ ಕೊಟ್ಟಾನಂತ ಹೇಳಿ ಉಳಿದಳ ಅಲ್ಲೇ.
ಹಾ ಹಾ ರೀ. ಹೌದ್ರಲ್ಲ?
ಹೊತ್ತು ಹೊಂಡಿಸಿ ಹೋಗ್ಬೇಕಂತ ಹೇಳಿ ಹೊತ್ತು ಹೊಂಡಿಸಿ ಹೋಗ್ಬೇಕಂತ ಹೇಳಿ ಉಳಿದಳು.
ಹೊತ್ತ ಹೊಂಡಿಸಿ ಹೋಗ್ಬೇಕಂತ ಉಳಿದ್ರು. ಹೌದ್ರಲ್ಲ?
ಇವ ಒಳೆ ಟಿಕೆಟ್ ಕಚೇರಿ ಕೆಲಸ ಮುಗೀತು.
ಕೆಲಸ ಮುಗೀತ.
ಇವಂಗ ಸಮಾಧಾನ ಇಲ್ಲ.
ಒಟ್ಟ ಸಮಾಧಾನ ಇಲ್ಲ.
ಯಾವಾಗ ಹೋಗಿ ಆಕಿ ಮಾರಿ ನೋಡಲಿ, ಯಾವಾಗ ಅನುಭೋಗಕ್ಕೂ ಯಾವಾಗ ಆಕಿಗೆ ಭೋಗ ಕೊಟ್ಟು ಅನುಭವಿಸಲಿ ಅಂತ ಹೇಳಿ ಹಠ ತೊಟ್ಟಿದ್ದ.
ಯಾವಾಗ ಮಾರಿ ನೋಡ್ಲಿ. ಹೌದ್ರಲ್ಲ?
ಓಡಿ ಬರ್ತಾನೆ.
ಓಡಿ ಬರ್ತಾನು.
ಬಾಗಲ ತೆರಿಲಕ್ ಹತ್ತ ಕಾಶಿಬಾಯಿ ಹೇಳ್ತಾಳ, ಮಾಸ್ತರ ಗೊತ್ತಾಗ್ತತ್ರಿ ಸೋ ಅಂದ್ರ ಸೋಬಾನ.
ಹೌದ್ರಲ್ಲ? ಹಾ ಹಾ ರೀ. ಖರೆ ಐತಿರ್ಲ ರೀ.
ನೋಡು, ಮೊದಲ ಪಾವ್ನ್ಯಾರ ಮಾಡೋದಾಗದಿದ್ದಂಗ ಆಗ್ತತಿದ.
ಮೊದಲ ಹೌದ್ರಲ್ಲ?
ಈಗ ನೋಡ್ರಿ, ಪಾವ್ನ್ಯಾರ ಮನಿಗೆ ಹೋಗಿರ್ತೀವ.
ಹಾ ರೀ.
ಹೆಂಗ ಮೊದಲಿನ ಮೊದಲು ಹೋದಿವಂದ್ರೆ ಗಾಂವ್ ಮಾಡಿ ಚಿಕನ್ ತಂದು ಅಡಿಗೆ ಮಾಡ್ತಾರ.
ಹೆಂಗೈತಿರಿ? ಮೊದಲ ಹೋದಿವಂದ್ರ ಮಾಡ್ತಾರ್ಲೇ ರೀ.
ಎರಡನೇ ದಿವ್ಸಿಗೆ ಅಂಡ ಕರಿ, ಮೂರನೇ ದಿವ್ಸಿಗೆ ಬದನಿಕಾಯಿ.
ಎರಡನೇ ದಿವ್ಸಿಗೆ ಏನ್ ಮಾಡ್ತಾರ್ರಿ? ಹಾ ರೀ. ಮೂರನೇ ದಿವ್ಸಿಗೆ ಏನ್ ಮಾಡ್ತಾರ್ರಿ? ಹೌದ್ರಲ್ಲ?
ಅಟ್ರ ಮ್ಯಾಗ ತಿಳ್ಕೊಂಡ ಬಿಡುದು ನಾವು ವಾಜಿಗಿದೀವಿ ಅಂತ ಹೇಳಿ.
ಹಾ ಹಾ ರೀ.
ತುಂಬಾ ತಿನ್ಕೋತ ನಿಂದ್ರಂಗಿಲ್ಲ ಅಲ್ಲಿ ಮನ್ಯಾಗ.
ಖರೆ ಐತಿರ್ಲ ರೀ.
ಹಂಗ ಇವ್ ಯಾವಾಗ ಆಕಿಗೆ ಸಾಪ ಎಳಿಲಕ್ ಹತ್ತಲ, ಆವಾಗ ಗೊತ್ತಾತಕಿ ಕಾಶಿಬಾಯಿ ಇವ್ ನನ್ನ ರೂಪಕ್ಕೆ ಮರಳಾಗಿ ಬಂದಾನು, ನನ್ನ ರೂಪಕ್ಕೆ ಮರಳಾಗಿ ಬಂದಾನ ತಿಳ್ಕೊಂಡ್ಳು.
ಎಳಿಲಾಕತ್ರಿ. ಖರೆ ಐತಿರ್ಲ ರೀ. ಹಾ ರೀ.
ಆವಾಗ ಹೇಳ್ತಾಳ ಮಾಸ್ತರ್ಗ ಸಮಾಧಾನ ಒಳಗಿಂದ ಕಡ್ಯಾಕಾಗುತ್ತಕ್ಕ, ಕೋಲ್ಯಾಗ ಕಡ್ಯಾಕಾಗುತ್ತಕ್ಕ ಅಂದಳು.
ಹೌದ್ರಲ್ಲ?
ಮಾಸ್ತರ ಜರ ಸಮಾಧಾನ ಹಿಡ್ಕೋರಿ, ನನಗ ಬೆಳತಾನ ನಿದ್ರಿ ಅಮಲ ತೀರಿಲ್ಲ, ನಿದ್ದೆ ಆಗಿಲ್ಲ ನನಗ ಹೊಸ ಜಾಗ ಆಗಿ ನನ್ನ ಮಗನ ಮನಸ್ಸಿರ್ತನು, ಜರ ಕಾಲ್ ಮಡದ ಬರ್ತನ, ಕೂಸಿಗೆ ಹೊಚ್ಚರ ಶಾಲ ಜರ ಹೊರಗೆ ಹೋಗಿ ಬರ್ತನಂದಳು.
ಹಾ ರೀ. ನಿದ್ದಿನ ಆಗಿಲ್ಲ ನನಗ. ಹೌದ್ರಲ್ಲ? ಹಾ ರೀ. ಹೌದ್ರಲ್ಲ? ಖರೆ ಐತಿರ್ಲ
ಯಾವಾಗ ಹೊರಗೆ ಬಂದಳು ಇದು ಕಣದಾಳ ಮಾಸ್ತರ ಬಿತ್ತು ನೋಡ್ರಿ ಒಳಗೆ ಹೋಗಿ ಪಾಮಾರದಾಗ ಸಿಕ್ಕತ್ತಿದ ಕೋಲ್ಯಾದಾಗ ಹಿಡ್ದ ಜಗ್ಗಿಳ ಬಾಗಿಲ ಕೋಲೆ ಚಿಲಕ ಹಾಕಿಳು.
ಹಾ ರೀ. ಒಳಗ ಸಿಕ್ಕಿತ್ ನೋಡ್ರಿ ಇದು ಹೋಗಿ ಗಂಟ್ರಿ. ಹಾ ರೀ. ಚಿಲಕ ಹಾಕಿ ಬಿಟ್ರ ಕಾಶಿಬಾಯಿ.
ಕಾಶಿಬಾಯಿ ಚಿಲಕ ಹಾಕಿ ಹೊರಗ ಅಂಗಳದಾಗ ನಿತ್ತಳು, ಒಳಗ ಬರಲಿಲ್ಲ.
ಹೌದ್ರಲೆ.
ಟಿಕೆಟ್ ಮಾಸ್ತರ ತೆಳಗ ಕೂತಾವ ಎದ್ದು ನಿತ್ತ.
ಕುತ್ತಾವ ಎದ್ದು ನಿತ್ತ.
ತೆಲಿಗೆ ಏರಿದ ಮನಮತ್ತ ಇಳಿದು ಬತ್ತು ಒಮ್ಮೆ ಡೈರೆಕ್ಟ್ ತೆಲೆಗನ ತೆಳಗನಂದ್ರೆ ನೀವೇನ್ರ ತಿಳಿದಿರಿ ಪಾದಿಗೆ ಅಂದ ಮತ್ತನ.
ತೆಳ ತೆಳಗಿಳಿಲಕತ್ತ. ಹಾ ಹಾ ರೀ.
ಹ್ಞೂ, ನಾದೊಳಗೆ ನೂರಾರು ಥರ ಅದಾವ, ನೀವೇನ್ರ ತಿಳ್ಕೊಂಡ್ರಿಪ್ಪ.
ಹೌದ್ರಲೆ.
ತೆಲಿಗೆ ಏನು ಏರಿತಲ್ಲ ಕಾಮನು ಅಂತದ ತೆಳಗ ನೆಲಕ್ಕೆ ಇಳಿದು ಬಂದಂಗಾತು.
ಹೌದ್ರಲೆ. ಹಾ ರೀ.
ಹೇಳ್ತಾನ ಮಾಸ್ತರ, ಕಾಶಿಬಾಯಿ ಯಾಕೆ ಬರುವ ಅಲ್ಲಿ, ಏನು ಬೇಡ್ತಿ ಬೇಡ, ರೊಕ್ಕ ಬೇಕೋ ರೂಪಾಯಿ ಬೇಕೋ ಬಂಗಾರ ಬೇಕೋ ಬೇಳಿ ಬೇಕೋ, ನನ್ನ ಮಾಸ್ತರ್ಕಿ ಸಹಿತ ನಿನಗೆ ಹಚ್ಚತನ ಕರೆ, ನನಗ ಇಂದೊಂದ್ ದಿವಸ ನನಗ ನೀ ಅನುಕೂಲ ಆಗಬೇಕ.
ಏನಂತ ಹೇಳ್ತಾನು? ಹೌದ್ರಲೆ. ಹಾ ಹಾ ರೀ. ಎಲ್ಲ ನಿನಗ. ಹೌದ್ರಲೆ.
ಅವಾಗ ಹೇಳ್ತಾಳ ಕಾಶಿಬಾಯಿ, ಹೊರಗ ಬಾಗಲದಾಗ ನಿಂತು ಕ್ಯಾಕರಿಸಿ ಒಗಿಳಿ ಉಗಿಳಿದ್ರ ಮಾರಿ ಮ್ಯಾಗ.
ಏನಂತ ಹೇಳ್ತಾಳ ಕಾಶಿಬಾಯಿ? ಹಾ ಹಾ ರೀ. ಮಾರಿ ಮೇಲೆ ಉಗುಳಿ ಬಿಟ್ಟ.
ಏ ಮಾಸ್ತರ, ನನ್ನ ಒಗತನ ಬದುಕಿ ಉಳಿದ್ರ ಇಂಥವ್ ಎಷ್ಟೋ ಮಕ್ಕಳ ಹಡಿಬಲ್ಲೇನೋ ನಾನು, ತಿರುಗಿ ಮುರುಗಿ ನಿನ್ನ ಬೇಳಿ ಬಂಗಾರಕ್ಕ ನಿನಗ ನಾ ಹಾಸಿಗೆ ಹಾಸಲೇನೋ ಮಾಸ್ತರ್ ಅಂದಳಕಿ.
ಹೌದ್ರಲೆ. ಹಾ ಹಾ ರೀ. ಹೌದ್ರಲೆ ನನಗ. ಹೌದ್ರಲೆ.
ಅವಾಗ ಅಂದ ಆ ಕಡಿ ಈ ಕಡೆ ಆ ಕಡಿ ಈ ಕಡೆ ನೋಡ್ದ, ಅಂಜಿಕೆ ಹಾಕತಾನ.
ಹಾ ರೀ. ನೋಡ್ತಾನ. ಅಂಜಿಕೆ ಹಾಕತಾನ್ರಲೆ.
ಏ ಕಾಶಿಬಾಯಿ, ನಿನ್ನ ಮಗನ ಮನುಷ್ಯ ಹೋಗ್ಯದಿ ಇಲ್ಲಿ, ವರ್ಷದ ಕೂಸನ ಮನುಷ್ಯದಿ, ನೀ ಬಾಂದ್ರ ಇದನ್ನ ಬಿಡ್ತಾನ, ಇರ್ಲಿಕ್ಕ ಇದನ್ನ ಕೊಲ್ಲತ್ತನ, ಏನ ಮಗ ಬೇಕಂದಿ ಸುಮ್ಮ ಬಾ ಅಂದ.
ಹೌದ್ರಲೆ. ಮಗನ ಮನೆಗೆ ಸಿಕ್ಕಿದಿ. ಹಾ ರೀ. ಬಂದ್ರ ಬಿಡ್ತಾನೆ. ಹೌದ್ರಲೆ. ಖರೆ ಐತಿರ್ಲ ರೀ.
ಅವಾಗ ಹೇಳ್ತಾಳ, ನನ್ನ ಪತಿವ್ರತ ಧರ್ಮ ಒಂದು ಬದುಕುಳಿತಂದ್ರ ನನ್ನ ಗಂಡಗಾಸೆ ಮಾಡ್ರ ಇಂಥವು ಹತ್ತು ಹಡಿಬಲ್ಲೆ ನಾನು.
ಏನಂತ ಹೇಳ್ತಾಳು? ಹಾ ಹಾ ರೀ. ಹತ್ತು ಮಕ್ಕಳ ಹಡಿತ ನನಗ ಆದ್ರ.
ಕರೆ ಕೂಸಿನ ಆಸೆ ಇಟ್ಟು ಹೋಗ್ಲಿಪ್ಪ, ಸತ್ತು ಹೋದ್ರ ಹೋಗ್ಲಿ ಅಂದ್ಲಕಿ.
ಹೌದ್ರಲ್ಲ ರೀ.
ಆಸೆ ಇಟ್ಟಿಲ್ಲ, ಹೋಗುದಾದ್ರ ಹೋಗ್ಲಿ ಅಂದ್ರು.
ಇಟ್ಟಿಲ್ಲಕಿ. ಹಾ ಹಾ ರೀ.
ಇಟ್ಟ ಅಂದ್ರ ಮತ್ತೆ ಆಗಿದ್ರ ಕಟುಕಾದ್ರೂ ಸಹಿತ ಕರಗ್ತದ ಮನಸ್ಸ.
ಕರಗತೈತಿ ಮನಸ್ಸು ರೀ.
ಇವ ನೋಡ್ಲಿಲ್ಲ, ಸಂಧಾನ ಸಂದೆಲ್ಲ ತುಂಬಿ ತುಳುಕಲಕತ್ತಿತ್ಲ ಕಾಮನು ಅಂತ ಭೂತ, ಅದ ಹೆಂಗ ಇಳಿತೈತಿ ಆ ಟೈಮ್ದಾಗ ಏನಾಗ್ತತಿ ಗೊತ್ತಾಗಂಗಿಲ್ಲ.
ನೋಡ್ಲಿಲ್ರಲೆ. ಹಾ ರೀ. ಹೌದ್ರಲೆ. ಗುರುತಾಗೋದಿಲ್ಲ.
ವರ್ಷದ ಕೂಸು ಮನಗಿತ್ತು ಎತ್ತಿ ತನ್ನ ಕಾಲ ಹಿಡ್ದ, ಕಾಲ ಹಿಡ್ದ ಕೈಯಾಗ ಚಾಕು ತಗೊಂಡ ಕೂಸಿನ ಕಿರಬಳ ಕೊಯ್ಕೊಂಡ.
ಹಾ ರೀ. ಕಿರ್ಬಳ ಕೊಯ್ಕೊಂಡು ಬಿಟ್ಟ.
ಒದ್ದಾಡಿ ಅಳ್ತದ ಕೂಸ.
ಹೌದ್ರಲೆ.
ಮೂಕ ಮೂಕ ಬಾಯಿಲಿ ಅದಕ್ಕ ಹೇಳಕ್ಕ ಬರಂಗಿಲ್ಲ.
ಹಾ ಅಂತ ಕೂಸ್.
ವಿಚಾರ ಮಾಡ್ರಿ, ಒಂದ ಒಂದ ಮುಳ್ಳು ಚುಚ್ಚಿದ್ರ ಬರಮಾಡ್ಲಕ್ಕ ಬೆಂಕಿ ಹತ್ತದ ನಮಗ ನಿಮಗ.
ಹಾ ಹತ್ತೈತಿ ನಮಗ ನಿಮಗ.
ಬರೇ ಒಂದ ಮುಳ್ಳು ಚುಚ್ಚಿದ್ರ ಒಂದ ವರ್ಷದ ಕೂಸಿನ ಕಟುಕ ಮಾಸ್ತರ ಚಾಕು ತಗೊಂಡ ಕೊಯ್ಲಕ್ ಹತ್ತ ಕರ ಕರ ಎಲ್ಲಿ ಮನಸ್ಸಿಗೆ ಬರ್ತತಿ ಅಲ್ಲಿ ಕೋದ ಅಟ್ಟ ಬಿಡ್ಲಿಲ್ಲ.
ಹೌದ್ರಲೆ. ಹೌದ್ರಲೆ ರೀ. ಹಾ ಹಾ ರೀ.
ತುಕ್ಕುಡಿ ತುಕ್ಕುಡಿ ಕೈಕಾಲ ತುಂಡು ಮಾಡ್ಲಕತ್ತ, ಕಿಟಕಿಯಂಗ ಹಾಸಿ ಹಾಸಿ ಕಂಡ ಒಗಿಲಕತ್ತ ಹಡದ ತಾಯಿ ಮುಂದ.
ಹೌದ್ರಲೆ ರೀ.
ಕಾಶಿಬಾಯಿ ಅತ್ತಳು, ಏ ಪರಮಾತ್ಮ, ಎಂತ ಟೈಮ್ ತಂದೆವೋ, ಹನ್ನೆರಡು ದೇವ್ರ ಹರಕೆ ಹೊತ್ತ ಕೂಸಿಗೆ ಜನ್ಮ ಕೊಟ್ನಿ, ಅಂತ ಬಡದಾಡೋ ಕೂಸಿನ ಕಂಡ ನನ್ನ ಉಡಿ ಒಳಗ್ ಕಟ್ಟುವಂಗ ಮಾಡಿದೆಲ್ಲೋ.
ಹಾ ರೀ. ಹೌದ್ರಲೆ. ಹಾ ರೀ. ಖರೆ ಐತಿರ್ಲ.
ಮಾರಿ ಮಾರಿ ಬಡ್ಕೊಂಡು ಅಳ್ತದ ಜನ್ಮ ಕೊಟ್ಟಿರೋ ತಾಯಿ ಅಂಗಳಾಗ ನಿತ್ತ ಬೆಳತಾನ ನಡೀತಿದು.
ಹಾ ಜನ್ಮ ಕೊಟ್ಟಿರು. ಹೌದ್ರಲೆ.
ಅಟ್ಟ ಮಾಡ್ಲಿಲ್ಲ, ತೆಳಗ ಕೂಸಿನ ಹಿಡ್ದ ರುಂಡ ಒತ್ತಟ್ಟಿ ದಂಡ ಒತ್ತಟ್ಟಿ ಮಾಡಿ ಅಡ್ಡು ಭಾಗ ಮಾಡಿ ಇಟ್ಟು ಬಿಟ್ಟ.
ಹಾ ರೀ. ಭಾಗ ಮಾಡಿಟ್ಟು ಬಿಟ್ರಿ.
ಭಾಗ ಮಾಡಿದ ಬೆಳತಾನಕ ನಡೀತ್ರಿ ಇದ ಕುಸ್ತಿ.
ಹೌದ್ರಲ್ಲೇ.
ಏನ್ ಮಾಡ್ತಾನ ಇದ್ದರೆ ಏನ್ ಮತ್ತ ಕೂಸಿನ ಕೊಂದ ನೀನು ಮಾಡ್ತಾನೇನು?
ಏನ್ ಮಾಡ್ತಾನ್ರಿ? ಹೌದ್ರಲ್ಲೇ.
ಅವ ಕಾಶಿಬ ಎಲ್ಲ ತುಕುಡಿ ತನ್ನ ಉಡಿ ಒಳಗ್ ಕಟ್ಕೊಂಡ್ಳು.
ಉಡಿ ಒಳಗ್ ಕಟ್ಕೊಂಡಳು.
ದಿಂಗ ಬಡ್ದಂಗ ಕೂತಳು ಮಾಸ್ತರ್ನ ಬಾಗಿಲಿನ ಮುಂದೆ ಹೊತ್ತು ಹೊಂಡು ತನಕ.
ಹೌದ್ರಲ್ಲೇ ರೀ.
ಹೊತ್ತು ಹೊಂಡು ತನಕ ಮಗನ ಕಂಡ ಕುಡಿಯಾಗ ಕಟ್ಟಿಕೊಂಡ್ಳು.
ಹಾ ಹಾ ರೀ.
ಕೂತಳು. ಅಲ್ಲಿ ಒಂದ್ ಅಗದಾತ್ರಿ.
ಏನಾಗಿತ್ರಿ ದಗದ?
ಇವ್ ಮತ್ತ ದಿನನಿತ್ಯ ಡ್ಯೂಟಿಗೆ ಹೋಗ್ಬೇಕಲ್ಲ.
ಹೋಗ್ಬೇಕ್ರಲ್ಲ.
ಇವನು ಗಾಡಿ ಬಂದು ನಿಂತು ಒಂದು ತಾಸಾಗಿತ್ರಿ ಡಿಪೋದಾಗ.
ಹಾ, ಗಾಡಿ ಬಂದ ನಿಂತ ಒಂದ್ ತಾಸಾಗಿ.
ಅಲ್ಲಿ ಚೆಕಿಂಗ್ದವ್ರು ಬಂದಿದ್ದ.
ಹೌದ್ರಲ್ಲ.
ಅವ ಅಂದ, ಇವನು ಕೋಲೆಕ ಹೋಗಿ ಬರ್ನು ಅಂದವ.
ಹಾ, ಕೋಲೆಗ.
ಓಡಿ ಬಂದ ಕೋಲೆಕ ಬಂದ ಚೆಕಿಂಗ್ದಾರ.
ಹೌದ್ರಲ್ಲ.
ನೋಡ್ತಾನ ಬರುಗುಡದ ಕಾಶಿಬಾಯಿ ಉಡಿ ಬಿಚ್ಚಿ ತೋರಿಸ್ತಾಳ ಸಾಹೇಬ್ರ ಮುಂದ.
ಹಾ ಹಾ ರೀ.
ಸಾಹೇಬ್ರ, ಇಂಥ ಮಾಸ್ತರ ನಾನು ಯಾಳಕ್ಕಾಗಲ್ದಕ್ಕಾಗಿ ನನ್ನ ಮಗನ ರುಂಡ ದಂಡ ಒತ್ತಟಿ ಮಾಡ್ಯಾನಿಪ್ಪ, ನಾ ಹೆಂಗ ಮಾಡ್ಲತ್ ಹೇಳಿ ದುಃಖ ಮಾಡಿ ಹೇಳ್ತಾಳ ತಾಯಿ ಮಾಸ್ತರ್ನ ಕಾಲಿಗೆ ಬಿದ್ದ.
ಹೌದ್ರಲ್ಲ. ಹಾ ರೀ. ಹೌದ್ರಲ್ಲ ರೀ.
ಮಾಸ್ತರ್ ಅಂದ, ಎಂತ ಕಟುಕಿರ್ಬೇಕವ, ಇಂಥ ಮಲ್ಲಿಗೆ ಹೂವಿನಂತ ಶಿಶುವಿನ ಕಡದ ತುಕಡಿ ಮಾಡ್ಯಾನಂದ್ರೆ ಈಗಿಂದೀಗ ಗಲ್ಲು ಚಡಾವ್ ಮಾಡ್ರತ್ತೇಳಿ ಸಾಹೇಬ್ ಹುಕುಮ್ ಕೊಟ್ಟ.
ಖರೆ ಐತಿರ್ಲ ರೀ.
ಜಾಗದ ಮ್ಯಾಗ ಗಲ್ಲು ಚಡಾವಾಯ್ತು.
ಹೌದ್ರಲ್ಲ.
ಅದಕ್ಕೆ ಹೇಳ್ತಾರೆ, ಈಗಾದ್ರೂ ಅದಾರ ಅಂತವರ.
ಏನಂತ ಹೇಳ್ತಾರ? ಹಾ ಹಾ ರೀ.
ಈಗ ನೋಡು, ಈ ಕಲಿಯುಗದೊಳಗಿನ ಗಂಡಸರ ಕೆಟ್ಟ ವಿಶ್ವಾಸಘಾತಕರ.
ಹೌದ್ರಲ್ಲ ರೀ.
ಇದ್ರೊಳಗ ನೀವೇನೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ ಹಾ.
ಯಾಕ ಕವಿಗಳು ಹೇಳ್ಯಾರಪ್ಪ ಅಂದ್ರೆ, ಇದು ಹೆಂಗೈತಿಪ್ಪ ಅಂದ್ರೆ, ಈ ಕಾಮನುವಂತ ರಾಕ್ಷಸ ತೆಲಿಗೆ ಹತ್ತಿತಪ್ಪ ಅಂದ್ರೆ ಅಕ್ಕ ತಂಗಿನ ನೋಡುವಾರ.
ಕವಿಗಳು ಹೇಳ್ಯಾರ್ರಿ. ಹೆಂಗೈತ್ರಿ? ಹತ್ತಿ ತಂದ್ರ ರೀ.
ಈಗ ಅಕ್ಕ ತಂಗಿನ ನೋಡುವಾರ, ತಾಯಿನ ನೋಡುವಾರ, ಈಗಿನ ದಿನಮಾನದೊಳಗ ಮನ್ಯಾಗ ಆಯಿನ ನೋಡುವಾರ.
ಹಾ ಹಾ ರೀ. ಹೌದ್ರಲ್ಲ. ಆಯಿನ್ ನೋಡಬಾರತ್ತೀರಿ.
ಅಂತ ದಿನಮಾನದೊಳಗ ಅಂತದೆಲ್ಲ ಬಿಟ್ಟ ನೋ ಒಂದಪ್ಪ ಏನೋ ಒಂದ ಹೆಣ್ತಿ ಅಕ್ಕಿ ಮ್ಯಾಲನ ಜೀವನ ಇಟ್ಟು ನಡೀರತ್ ಹೇಳಿ ನಮ್ಮ ಇಂಗಳಿಗೆ ಅವ್ರು ಹೇಳ್ಯಾರ.
ಹಾ ಹಾ ರೀ. ಹೌದ್ರಲ್ಲ. ಇಂಗ್ಳಿಗೆ ಅವ್ರು ಹೇಳ್ಯಾರಲ್ಲ ರೀ.
ಅದಕ್ಕ ಕಾಶಿಬಾಯಿ ಪದ ಇಲ್ಲಿಗೆ ಹಾಡಿದೇವ್ರಿ ನಾವು ಬಿ.
ಹೌದ್ರಲ್ಲ ರೀ.
ಗುರುನುಡಿ ಹಾಕ್ರಿ, ಸಣ್ಣದೊಂದು ಭಕ್ತಿಗೀತೆ ಕ್ಯಾಲಿ ಹೇಳ್ರಿ.
ಹಾ ರೀ.
ನಡ್ರಿ ಮುಂದಕ್ಕೆ. ಈ
ಈ ಕಲಿ ಹೋಗದಾನ ಗಂಡಸರ ಕೆಟ್ಟ ಎಸುವಾಸ ಘಾತಕ ಗುರು ಆಜ್ಞೆ ಮೀರಿದಂತ ಪರ ಹೆಣ್ಣಿನ ಮ್ಯಾಲ ಮನಸ್ಸಿಟ್ಟ ಪ್ರಾಣ ಕೂಡವರ.
ಕೆಟ್ಟ ವಿಶ್ವಾಸಘಾತಕರ ಮೀರಿದಂಥವರ ಮನಸ್ಸಿಟ್ಟ ಪ್ರಾಣ ಕೂಡವರ. ಓ ಜಿಯ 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 ಜಿಯ.
ಜಿಯ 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 ಹಾ
ದೋಣಿ ಸಾಲಕ ಎಂಗಳಿಗೆವರ ಮಲ್ಲ ಹಸನ
ಮಲ್ಲ ಹಸನ ಜೋಡಿ ಗೆಳೆಯರ ಶಾನ ಶಿಷ್ಯರ
ಇಬ್ರಾಹಿಮ ಶಾಣ ಶಿಷ್ಯ ಪದ ಮಾಡಿ ಹಾಡಿ ಹೇಳ್ಯಾರ ಜ್ಞಾನ ಉಳ್ಳವರ.
ಜ್ಞಾನ ಉಳ್ಳವರ. ಓ ಜಿಯ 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 ಜಿಯ.
ಜಿಯ ಜಿಯ ಹಾ.
ಫಕೀರ ಅಂತಾನ ಮಾಸ್ತರ್ ಅಂತ ಮೊಡಗ
ಕೇಳ್ರಿ ತುರೆದವರ ಕೇಳ್ರಿ ತುರೆದವರ ಕಡ್ಲಿ ಮಾಡಿ ಜನದಾಗ ಗಿಗಿಡ ಮಾಸ್ತರ ಓ ಜಿಯ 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 ಜಿಯ.
ಜನದಾಗ
ಹಾ, ಯಾಕೆ ಎದ್ದು ಹೊಂಟ್?